ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಾವು ಇವತ್ತಿನ ಈ ವಿಡಿಯೋನ್ಯಾಗ FIIs ಯಾಕೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಷ್ಟು ಸೆಲ್ಲಿಂಗ್ ಮಾಡತ್ತಾರಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋನಾಗ ನಾವು ಪ್ರಮುಖವಾಗಿ ಎಲ್ಲ FIIs ಅವ್ರ ಬಗ್ಗೆನ ಡಿಸ್ಕಸ್ ಮಾಡೋರಿದ್ದೇವೆ. ನೋಡ್ಬೋದ, ನಾವು ಫಸ್ಟ್ ಏನು ಕಲಿಯೋರಿದ್ದೇವೆ ಅಂತಂದ್ರೆ FIIs ಯಾಕೆ ಸ್ಟಾಕ್ ಮಾರ್ಕೆಟ್ನಾಗ ಮಾರಾತಾರ ಇಷ್ಟ ಅಂತ ತಿಳ್ಕೊಳ್ಳೋನು, ರೀಸನ್ಸ್ ಏನೇನು ಇದಾವ ಅದ್ರ ಹಿಂದಂತ. ಎರಡನೇದು ಏನಂತಂದ್ರೆ ವೀಕ್ಷಕರೇ, ಮತ್ತು FIIs ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಬಾಯಿಂಗ್ ಮಾಡ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋನು. ಮತ್ತು ಮೂರನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಮತ್ತು ಯಾವಾಗ ನಮ್ಮ stock market all time high touch ಆಗ್ಬೋದು ಮತ್ತು ಯಾವಾಗ ಏರ್ಬೋದು ಅಂತ ಎಲ್ಲ ಡಿಟೇಲ್ದಾಗ ಈ ಮೂರು ಪಾಯಿಂಟ್ಗಳ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತಿನ ತನಕ ಇದೇನು 2025 ಸ್ಟಾರ್ಟ್ ಆತ್ಲ ರೀ, 2025 ಈಗ ಜನವರಿ ತಿಂಗಳು ನಡೆದೈತಿ, ಇನ್ನು ಜನವರಿ ತಿಂಗಳು ಮುಗ್ದಿಲ್ಲ. ಈಗಿನ ವೀಕ್ಷಕರೇ 60,000 ಕೋಟಿಗಿಂತನೂ ಹೆಚ್ಚು FIIs ನಮ್ಮ ದೇಶನಾಗ ಸೆಲ್ ಮಾಡಿಬಿಟ್ಟಾರ. ಯಾಕೆ ಮಾಡತ್ತಾರಂತ ಈಗ ತಿಳ್ಕೊಂಡು ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದನೇ ರೀಸನ್ ಏನಂತಂದ್ರೆ FIIs ಈ ಥರ ಹೆವಿ ಸೆಲ್ಲಿಂಗ್ ಮಾಡಕ್ಕೆ US ಫೆಡ್ದ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತೇನಂತ ಹೇಳ್ರ US the ಫೆಡ್ದ ಚೇರ್ಮನ್ ಪವೆಲ್ ಅವ್ರೇನು ಹೇಳಿರಂತಂದ್ರೆ ವೀಕ್ಷಕರೇ, ಫೆಡ್ ಮೀಟಿಂಗ್ ಇತ್ಲ ರೀ, ಅದ್ರಾಗ ಏನು ಹೇಳಿರಂತಂದ್ರೆ 2025ರಾಗ ನಾ ಮ್ಯಾಕ್ಸಿಮಮ್ ಎಷ್ಟು ಆಗ್ತೈತಿ ಅಷ್ಟು 4ರಿಂದ 5 ಸಲ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ತೀನಂತ ಹೇಳಿಕೆ ಕೊಟ್ಟಿರ. ಬಟ್ ವೀಕ್ಷಕರೇ, ಏನೀಗ ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆದ್ರೆ ಅಲ್ಲಿ GDP ಡೇಟಾನು ಚಲೋ ಬಂತ, ಅಲ್ಲಿ ಜಾಬ್ ಡೇಟಾನು ಚಲೋ ಬಂತಲ್ಲ ರೀ. ಅದನ್ನು ನೋಡಿ ಪವೆಲ್ ಅವರ ತಮ್ಮದ ಮಾತನ್ನು ತಿರಿಸ್ಬಿಟ್ರ. ಈಗೇನಂದ್ರ ವೀಕ್ಷಕರೇ, ನಾ 2025ರಾಗ 2 ಸಲ ಅಥವಾ ಅದಕ್ಕಿಂತನೂ ಕಡಿಮೆ ನಾ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ತೇನೆ ಅಂತ ಹೇಳ್ರ. ಅಣ್ಣ, ಮಾರ್ಕೆಟ್ಗೆ ಅನುಮಾನ ಇತ್ತ 4ರಿಂದ 5 ಸಲ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತೈತಂತ. ಬಟ್ ಪವೆಲ್ ಅವ್ರು ಬಂದು ಏನಂದ್ರೆ 2025ರಾಗ ಬರೀ 2 ಸಲ ಅಂತ ಈಗ ಹೇಳ್ಬಿಟ್ರೆ. ಯಾಕಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಅಂತಂದರೆ US ಪರಿಸ್ಥಿತಿ ಈಗ ಚಲೋ ಐತಿ, ಅದ ಕಾರಣ ಅಂತ ಅವ್ರ ಹೇಳಿಕೆ ಕೊಟ್ರ. ಈಗ ನೋಡ್ರಿ ವೀಕ್ಷಕರೇ, ಇದು ಇಂಟ್ರೆಸ್ಟ್ ರೇಟ್ US interest ರೇಟಿಂದ ನಮ್ಮ ಮಾರ್ಕೆಟಿಗೆ ಏನು ಪರಿಣಾಮ ಬೀಳ್ತೈತೆ ಅಂತ ಈಗ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, USನಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಇತ್ತಂತಂದ್ರೆ ಅಲ್ಲಿ ಏನು ವೀಕ್ಷಕರೇ FIIs ಇದಾರಲ್ಲ ರೀ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್, ಅವರಲ್ಲಿ ಕಡಿಮೆ ಬಡ್ಡಿನಾಗ ಲೋನನ್ನು ತೊಗೋತಾರೆ ವೀಕ್ಷಕರೇ. ಮತ್ತು ಅವ್ರ ರೊಕ್ಕ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿ ಹೆಚ್ಚು ರಿಟರ್ನನ್ನು ಪಡ್ಕೋತಾರೆ. ಬಟ್ ಏನಾತಂತಂದ್ರೆ ಇಂಟ್ರೆಸ್ಟ್ ರೇಟ್ ಹೈ ಇರೋದ್ರಿಂದ ಈಗ ಅವ್ರಿಗೆ ಲೋನನ್ನು ಭಾಳ ಇಂಟ್ರೆಸ್ಟ್ ರೇಟ್ ಮ್ಯಾಗ ತೊಗೋಬೇಕಾಗ್ತೈತಿ. ಅನಾನ ವೀಕ್ಷಕರೇ, ಅಲ್ಲಿ ಹೈ ಇಂಟ್ರೆಸ್ಟ್ ರೇಟ್ ಮ್ಯಾಗ ತೊಗೊಂಡು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರೆ ಅವ್ರಿಗೆ ಪರ್ವಡ್ಸಂಗಿಲ್ಲ, ಅವ್ರಿಗೆ ನಡೆಯಂಗಿಲ್ಲ ವೀಕ್ಷಕರೇ. ಯಾಕಂತಂದ್ರೆ ಇಂಟ್ರೆಸ್ಟ್ ರೇಟು ಹೈ ಇರ್ತೈತಿ, ಇಲ್ಲಿ ರಿಟರ್ನನ್ನು ಹೈ ತೆಗಿಬೇಕು, ರಿಸ್ಕ್ನು ಭಾಳ ಆಗ್ತೈತಿ. ಅದ ಕಾರಣ ವೀಕ್ಷಕರೇ, ಅವ್ರಿಗೆ ಅಲ್ಲಿ ಲೋನನ್ನು ತೊಗೊಂಡು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡುವಲ್ರ. ಅದ ಪರಿಣಾಮದಿಂದ US ಫೆಡ್ದ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗಿಲ್ಲ, ಅದ ಕಾರಣನೂ ಸ್ಟಾಕ್ ಮಾರ್ಕೆಟ್ನಾಗ FIIs ಅಷ್ಟು ಸೆಲ್ಲಿಂಗ್ ಮಾಡತಾರಂತ ನಾವು ಅನ್ಬೋದು. ತೀತ್ರಿ ವೀಕ್ಷಕರೇ, ಓವರ್ ಆಲ್ ಬರ್ರಿ ವೀಕ್ಷಕರಿಗೆ ಎರಡನೇ ಪಾಯಿಂಟ್ ತಿಳ್ಕೊಳ್ಳೋಣ. ಎರಡನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, FIIs profit booking ಮಾಡ್ಕೊಳತ್ತಾರ.
ನೋಡಿರ್ಬೋದ, ಏನು ಕೋವಿಡ್ನಾಗ ವೀಕ್ಷಕರೇ ಏನು ನಮ್ಮ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು, ಆ ಕ್ರ್ಯಾಶ್ ಆದಾಗಿಂದ ಏನು ಸ್ಟಾರ್ಟ್ ಆತ್ಲ ರೀ ರಿಕವರ, ಅಲ್ಲಿಂದ ನಾನ್ ಸ್ಟಾಪ್ ನಮ್ಮ stock market ಕಂಟಿನ್ಯೂ ಹೇರ್ಕೊಂತ ಬರತೈತಿ. ಅಲ್ಲಿ ಎಲ್ಲೂ ನಿಂತಿಲ್ರಿ ವೀಕ್ಷಕರೇ. ಅಣ್ಣಾನ 4ರಿಂದ 5 ವರ್ಷ ಕಂಟಿನ್ಯೂ ನಮ್ಮ stock market ಏರ್ಕೊಂಡ್ ಬರತೈತಿ. ಆದ ಕಾರಣ ವೀಕ್ಷಕರೇ ಅವ್ರಿಗೆ ಪ್ರಾಫಿಟನ್ನು ಭಾಳ ಆಗೈತಿ. ಯಾಕಂತ ಅಂದ್ರೆ ಅವ್ರು FIIs ಯಾವಾಗ ಬಂದಿರಂತಂದ್ರೆ ವೀಕ್ಷಕರೇ 2021-22ರನ್ಯಾಗ ಬಂದಿರೋರು. ಅವ್ರು ಬಂದ ವೀಕ್ಷಕರೇ ಈಗ ನೋಡಿರ್ಬೋದ ಮಾರ್ಕೆಟ್ ಆಲ್ ಟೈಮ್ ಹೈಯನ್ನು ಟಚ್ ಮಾಡಿತ್ತ. ಆದ ಕಾರಣ ಅವ್ರಿಗೆ ಚಲೋ ಪ್ರಾಫಿಟ್ ಆಗಿದ್ರಿಂದ ವೀಕ್ಷಕರೇ ಅವರು ತಮ್ಮದೆಲ್ಲ ಪ್ರಾಫಿಟನ್ನು ಬುಕ್ ಮಾಡ್ಯಾರ ಅಂತನೂ ನಾವು ಅನ್ಬೋದು. ಸೆಲ್ ಮಾಡ್ಯಾರ ಅನ್ನೋಕ್ಕಿಂತನೂ ಅವ್ರು ಏನೇನು ಪ್ರಾಫಿಟ್ ಮಾಡ್ಕೊಂಡಿರೋ ಅದನ್ನು ಪ್ರಾಫಿಟ್ ಬುಕ್ ಮಾಡ್ಕೊಂಡಾರಂತನೂ ನಾವು ಅನ್ಬೋದು. ಪ್ರಾಫಿಟ್ ಬುಕ್ ಮಾಡಿದ್ರಿಂದನೂ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರು ಈ ಥರ ಪರಿಣಾಮ ಬೀಳತೈತೆ FIIs ಅವ್ರದ್ದು ಅಂತ ನಾವು ಅನ್ಬೋದು. ಈಗ ಮೂರನೇ ರೀಸನ್ ಏನಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಮೂರನೇ ರೀಸನ್ ಏನಂತಂದ್ರೆ ನಮ್ಮ ದೇಶದ ರುಪೀಸದ ಬೆಲೆ ವೀಕ್ ಆಗತೈತಿ. ನೋಡಿರ್ಬೋದ, ಬರ್ಬರ್ತಾ ಬರ್ಬರ್ತಾ ವೀಕ್ಷಕರೇ 62 ಅದು ಇರ್ತಿತ್ತು, ನಾ ಸಣ್ಣ ಇರ್ತದೆ ನೋಡ್ತೀನಿ. ಈಗ 80ದ ಮ್ಯಾಗ ಹೋಗೈತಿ, 86 ಅದು ಟ್ರೇಡ್ ಆಗತೈತಿ ವೀಕ್ಷಕರೇ. ರುಪೀಸ್ $1 is equal to ಅಣ್ಣನ ಅವ್ರಿಗೆ ಅದೊಂದು ಲಾಸ್ ಆಗ್ತೈತ್ರಿ ವೀಕ್ಷಕರೇ. ಯಾಕೆ ಲಾಸ್ ಅಂತಂದ್ರೆ ಅವ್ರದ್ದು ಏನು ಡಾಲರ್ ತೊಗೊಂಡು ನಮ್ಮ ದೇಶಕ್ಕೆ ಬರ್ತಾರೆ ಮತ್ತು ಅದನ್ನು ರುಪೀಸ್ ಮಾಡ್ಕೋತಾರೆ. ರುಪೀಸ್ ಮಾಡಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಕೋತಾರೆ. ಮತ್ತು ವೀಕ್ಷಕರೇ ಅವ್ರಿಗೆ ಏನಾರ ಪ್ರಾಫಿಟ್ ಆತಂದ್ರೆ ಅವ್ರು ಆ ಸ್ಟಾಕನ್ನು ಮಾರ್ತಾರೆ, ಅವ್ರ ಕಡೆ ರುಪೀಸ್ ಬರ್ತಾವೆ. ಆ ರುಪೀಸನ್ನು ಅವ್ರ ಡಾಲರ್ನ ಕನ್ವರ್ಟ್ ಮಾಡ್ಬೇಕಂದ್ರೆ ಅವ್ರಿಗೆ ಅಲ್ಲಿ ಚಲೋ ಪ್ರೈಸ ಸಿಗಂಗಿಲ್ಲ. ಯಾಕಂತಂದ್ರೆ ನಮ್ಮ ರುಪೀಸ್ ಕಂಟಿನ್ಯೂ ವೀಕ್ ಆಕುವಂತ ಬರತೈತಿ. ಆದ ಕಾರಣ ವೀಕ್ಷಕರೇ ರುಪೀಸ್ ವೀಕ್ ಆಗತೈತಿ ಅನ್ನಾನ ಅವ್ರಿಗೆ ಏನು ಎಷ್ಟು ಬೇಕಾದಷ್ಟು ರಿಟರ್ನ್ ತೆಗೆದ್ರೂ ರುಪೀಸ್ ವೀಕ್ ಆಗೋದ್ರಿಂದ ಅವ್ರಿಗೆ ಸ್ವಲ್ಪ ಕಡಿಮೆ ಪ್ರಾಫಿಟ್ ಆಗತೈತಿ ಅಂತ ನಾವು ಅನ್ಬೋದು. ಆದ ಕಾರಣನೂ ವೀಕ್ಷಕರೇ ಅವ್ರ ಹಿಂಗೆ ರಿಸ್ಕನ್ನು ತೊಗೊಳಂಗಿಲ್ಲ. ಯಾವ್ದು ಕಂಟ್ರಿದ ಕರೆನ್ಸಿ ಸ್ಟೇಬಲ್ ಐತ್ಲ ರೀ ಅಂಥ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದು ಇಚ್ಛೆ ಭಾಳ FIIs ಮಾಡ್ತಾರೆ. ಯಾಕಂತಂದ್ರೆ ವೀಕ್ಷಕರೇ ಅವ್ರಿಗೆ ಅಂಜಿಕೆ ಇರಂಗಿಲ್ಲ. ಇಲ್ಲಿ ಏನಾಗತೈತೆ ಅಂತಂದ್ರೆ ಬರ್ಬರ್ತ ನಮ್ಮ ದೇಶದ ಕರೆನ್ಸಿ ವೀಕ್ ಆಗತೈತಿ. ಆದ ಕಾರಣನೂ ಅವ್ರಿಗೆ ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅನಾನ FIIs ಈಗ ಸೆಲ್ಲಿಂಗ್ ಮಾಡಿ US ಮಾರ್ಕೆಟಿಗೆ ಅಥವಾ ಬೇರೆ ಮಾರ್ಕೆಟ್ಗಳಿಗೆ ಹೊಂಟಾರಂತ ನಾವು ಅನ್ಬೋದು ಬೇರೆ ದೇಶದ. ತೇತ್ರಿ ವೀಕ್ಷಕರೇ, ರುಪೀಸ್ ವೀಕ್ ಯಾಕೆ ಆಗತೈತೆ ಅಂತಾನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ರುಪೀಸ್ ಯಾಕೆ ವೀಕ್ ಆಗತೈತೆ ಅಂತಂದ್ರೆ ನಮ್ಮ ದೇಶದ ಏನೂ ಫಾಲ್ಟ್ ಇಲ್ಲ ವೀಕ್ಷಕರೇ. USದ ಮಾರ್ಕೆಟ್ ಭಾಳ ಗ್ರೋತ್ ಆಗತೈತಿ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆಗ್ಯಾರಲ್ಲ ರೀ, ಅವ್ರ US ಅನ್ನ ಈಗ ಎಷ್ಟು ಗ್ರೋತ್ ಆಗತೈತಿ ಅದ್ರದ್ದು 2-3 ಪಟ್ಟು ಸ್ಪೀಡ್ದಾಗ ಗ್ರೋ ಮಾಡತ್ತಾರ. ಆದ ಕಾರಣ ವೀಕ್ಷಕರೇ ಅವ್ರದ್ದು ಕರೆನ್ಸಿ ಹೆಚ್ಚಾಗತೈತಿ. ನಮ್ಮ ಕರೆನ್ಸಿ ಬೀಳತೈತೆ ಅಂತ ಅನ್ನೋಕ್ಕಿಂತನೂ US dollar ಭಾಳ ಏರಾತೈತಿ ಅಂತ ನಾವು ಅನ್ಬೋದು. ಅದು ನಿಮ್ದು ತಲೆಯಾಗಿರಲಿ. ಆದ ಕಾರಣ FIIs selling ಮಾಡತ್ತಾರ ರುಪೀಸ ವೀಕ್ ಆಗಿದ್ರಿಂದ. ಬರ್ರಿ ವೀಕ್ಷಕರಿಗೆ ನಾಲ್ಕನೇ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಓವರ್ ವ್ಯಾಲ್ಯೂಯೇಷನ್. ನಮ್ಮ stock market ಭಾಳ ಏರಿತ್ತಂತ ನಿಮಗೆ ಹೇಳಿದ್ನೆ, ಭಾಳ ಏರಿತ್ತು ವೀಕ್ಷಕರೇ. ಆದ ಕಾರಣ ಭಾಳ ಸ್ಟಾಕ್ಗಳ ಭಾಳ ಹೈ PE ಮ್ಯಾಗ ಟ್ರೇಡ್ ಆಗತ್ತಿದ್ದು. ಅನಾನ ವೀಕ್ಷಕರೇ ಓವರ್ ವ್ಯಾಲ್ಯೂಡ್ ಆಗೈತೆ ನಮ್ಮ stock market. ಮತ್ತು ನಮ್ಮ stock market ಓವರ್ ವ್ಯಾಲ್ಯೂಡ್ ಆತಂತಂದ್ರೆ ಅವ್ರು ಬೇರೆ stock market ನೋಡ್ತಾರೆ ರೀ. ಯಾಕಂತಂದ್ರೆ ಅವ್ರು FIIs ಇರ್ತಾರೆ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್. ಅವ್ರಿಗೆ ಭಾರತ್ನಾಗ ಹೂಡಿಕೆ ಮಾಡ್ಬೇಕಂತೇನು ಇರಂಗಿಲ್ಲ ವೀಕ್ಷಕರೇ. ಅವ್ರು ಯಾವ ಬೇಕಾದ ದೇಶನಾಗ ಎಲ್ಲಿ ಚಲೋ ಅನ್ನಿಸ್ತೈತಿ, ಎಲ್ಲಿ ಅವ್ರಿಗೆ ಅಂಡರ್ ವ್ಯಾಲ್ಯೂಡ್ stock market ಅನ್ನಿಸ್ತೈತಿ, ಎಲ್ಲಿ ಹೆಚ್ಚು ರಿಟರ್ನ್ ಸಿಗ್ಬೋದು ಅವ್ರಿಗೆ ಅನಿಸ್ತೈತಲ್ಲ ರೀ, ಅವ್ರು ಆ ಸ್ಟಾಕ್ ಮಾರ್ಕೆಟ್ಗಳ್ನಾಗ ಹೂಡಿಕೆ ಮಾಡ್ತಾರೆ. ಈಗ ನಮ್ಮ stock market ಆಲ್ರೆಡಿ ಭಾಳ ಏರಿತ್ತ, ನಾನು ಓವರ್ ವ್ಯಾಲ್ಯೂಡ್ ಆಗಿತ್ತು, ಎಲ್ಲ ಸ್ಟಾಕ್ಗಳು ಹೈ PE ಮ್ಯಾಗ ಟ್ರೇಡ್ ಆಗತ್ತಿದ್ದು. ಆದ ಕಾರಣ ಅವ್ರ ಬೇರೆ ಯಾವುದೇ ದೇಶ stock market ಅಂಡರ್ ವ್ಯಾಲ್ಯೂಡ್ ಇದ್ದಲ್ಲೇ ನಮ್ಮ ರೊಕ್ಕನ ತೆಗೆದು ಅಂಥವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಾರೆ. ನಾನು ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಓವರ್ ವ್ಯಾಲ್ಯೂಯೇಷನ್ ಆಗಿತ್ತು ನಮ್ಮ stock market, ಅದ ಕಾರಣ FII cell ಮಾಡದಾರ ಅಂತಲೂ ನಾವು ಅನ್ಬೋದು. ವೀಕ್ಷಕರೇ, ಈಗ ಬರ್ರಿ ನಾವು ಐದನೇ ಪಾಯಿಂಟ್ ತಿಳ್ಕೊಳ್ಳೋಣ. ಐದನೇ ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ವೀಕ್ಷಕರೇ. ಇದ್ರೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದ ಕಾರಣ ಒಂದೇ ತಿಂಗಳನ್ಯಾಗ ನೋಡಿರ್ಬೋದು, ಈ ಜನವರಿ ತಿಂಗಳನ್ಯಾಗ 60,000 ಕೋಟಿಗಿಂತನೂ ಹೆಚ್ಚು FII selling ಮಾಡ್ಯಾರಂತ ನಾವು ಅನ್ಬೋದು. ಅದೇನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ USದ ಪ್ರೆಸಿಡೆಂಟ್ ಆಗ್ಯಾರ. ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ಒಂದು ಹೇಳಿಕೆ ಕೊಟ್ಟಿರ. ಅದೇನು ಹೇಳಿಕೆ ಅಂತ ಕ್ಲಿಯರ್ ತಿಳ್ಕೊರಿ. ಅದೇನಂತಂದ್ರೆ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ವೀಕ್ಷಕರೇ ಒಂದು ಹೇಳಿಕೆ ಕೊಟ್ಟಿರ. ಆ ಹೇಳಿಕೆದಿಂದ FIIs ನಮ್ಮ ಸ್ಟಾಕ್ ಮಾರ್ಕೆಟನ್ನು ಮಾರಿ ಅವ್ರು ತಮ್ಮ ದೇಶ ಏನೈತಲ್ಲ ರೀ USA, ಅದ ಸ್ಟಾಕ್ ಮಾರ್ಕೆಟ್ನಾಗ ಅವ್ರಿಗೆ ಯುನೈಟೆಡ್ ಸ್ಟೇಟ್ಸ್ದೇನ stock market ಐತಿ, ಅಲ್ಲೇ ಅವ್ರಿಗೆ ಹೆಚ್ಚು ರಿಟರ್ನ್ ಸಿಗತೈತಿ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆಗ್ಯಾರ ಮತ್ತು ಅವರು ವೀಕ್ಷಕರೇ ಭಾಳ ಗ್ರೋತ್ ಮಾಡತ್ತಾರ. ನಿಮ್ಗೆ ಹೇಳಿದ್ನ ಡಾಲರ್ ಪ್ರೈಸು ಕಂಟಿನ್ಯೂ ಏರ್ಕೊಂತ ಹೋಗತೈತಂತ. ಮತ್ತು ಅವ್ರದ್ದು ಇದೊಂದು ಹೇಳಿಕೆ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಹೇಳಿಕೆ ಕೊಟ್ಟಿದ್ರಿಂದ ವೀಕ್ಷಕರೇ ಅಲ್ಲಿ ಕಂಪ್ನಿಗೊಳಗೆ ಮತ್ತೆ ಗ್ರೋತ್ ಕಾಣತೈತಿ. ಆದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಸೆಲ್ ಮಾಡಿ US stock ಮಾರ್ಕೆಟ್ನ ಹೂಡಿಕೆ ಮಾಡತ್ತಾರ ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆಗೋಣ ಅಂತ ನಾವು ಅನ್ಬೋದು FIIs. ಇವು ವೀಕ್ಷಕರ 5 ಪಾಯಿಂಟ್ಗಳಿದ್ದು ಮೇನ್ ಅಂತಂದ್ರೆ. ಈಗ ಬರೀ ವೀಕ್ಷಕರೇ ನಾವು FIIs ಮತ್ತು ನಮ್ಮ ದೇಶನ ಹೂಡಿಕೆ ಮಾಡ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, FIIs ನಮ್ಮ ದೇಶನಾಗ ಹೂಡಿಕೆ ಮಾಡಕ್ಕೆ ಬೇಕು. ವೀಕ್ಷಕರೇ, ನಮ್ಮ ದೇಶ ಜಗತ್ತದ ಟಾಪ್ 5 ಎಕನಾಮಿನಾಗ ಬರ್ತೈತಿ, ಟಾಪ್ 4ನಾಗ ಐತಿ ನಮ್ಮ ದೇಶ. $4.340 ಬಿಲಿಯನ್ ವೀಕ್ಷಕರೇ ನಮ್ಮ ದೇಶದ GDP ಐತಿ. ಅನಾನ ವೀಕ್ಷಕರೇ, ಇಂಥ ದೊಡ್ಡ ಮಾರ್ಕೆಟ್ನಾಗ ಅವ್ರ ಬರಾಕನ ಬೇಕು. ಈಗ ಸದ್ಯನ ನಮ್ಮ GDP growth slow ಆಗೈತಿ. ಯಾಕಂತಂದ್ರೆ ನಮ್ಮ ಗೋರ್ಮೆಂಟನ್ನು ವೀಕ್ಷಕರೇ ಸದ್ಯ ಭಾಳ ಕೆಪೆಕ್ಸ್ ಮಾಡಿಲ್ಲ, ಭಾಳ ರೊಕ್ಕ ಹಾಕಿಲ್ಲ ಆದ ಕಾರಣ. ಬಟ್ ಈಗೇನು 2-3 ಕ್ವಾರ್ಟರ್ ಏನು ನಮ್ಮ ಗೋರ್ಮೆಂಟನ್ನು ಕೆಪೆಕ್ಸ್ ಮಾಡಿಲ್ಲ, ಭಾಳ ರೊಕ್ಕನ ಹಾಕಿಲ್ಲ, ಅದ ನಮಗೆ 4ನೇ ಕ್ವಾರ್ಟರ್ ಅಥವಾ FY26 first ಕ್ವಾರ್ಟರ್ನಾಗ ನಮಗೆ ಕಾಣ್ತೈತಿ ಗ್ರೋತ್. ನಾನು ವೀಕ್ಷಕರೇ ಅವಾಗ ಅರ್ನಿಂಗ್ಸ್ನು ಚಲೋ ಬರ್ತಾವೆ ಕಂಪ್ನಿಗಳ್ದ. ಆದ ಕಾರಣ ಅವಾಗೆಲ್ಲ ಚಲೋ ಬರೋಣ, ಅವ್ರಿಗೂ ಎಲ್ಲ ಚಲೋ ಅನ್ಸೋಣ. ಮತ್ತು ಡೊನಾಲ್ಡ್ ಟ್ರಂಪ್ದೇನು ಹೈಪ್ ಆಗೈತಲ್ಲ ರೀ USನಾಗ, ಆ ಹೈಪನ್ನು ಅವಾಗ ಸ್ವಲ್ಪ ಕಡಿಮೆ ಆಗ್ತೈತಿ. ಯಾಕಂದ್ರೆ ಅವ್ರ ಈಗ ಪ್ರೆಸಿಡೆಂಟ್ ಆಗೋಕ್ಕಿಂತ ಮೊದಲು ಏನೇನೋ ದೊಡ್ಡ ದೊಡ್ಡ ಎಲ್ಲ ಮಾತಾಡ್ಯಾರ. ಬಟ್ ಪ್ರೆಸಿಡೆಂಟ್ ಆಗೋಣ ಅವ್ರ ಕೈಯಾಗೂ ಒಂದೊಂದು ಕೆಲಸ ನಿಗಂಗಿಲ್ಲ ರೀ. ಅದು ಅವ್ರಿಗೆ ಗುರ್ತಾಗನ ವೀಕ್ಷಕರೇ, ಇಲ್ಲ US ಮಾರ್ಕೆಟ್ಗಿಂತ ಇಂಡಿಯಾ ಮಾರ್ಕೆಟ್ ಚಲೋ ಇತ್ತಂತ ಅವ್ರಿಗೆ ಏನ್ರಿ ಅನ್ಸಿತ್ತಂದ್ರೆ ಖಂಡಿತವಾಗಿ ಬರತ್ತಾರ ಅವ್ರ. ಈಗ ಬರಲಿಲ್ಲ ಅಂದ್ರೂ ವೀಕ್ಷಕರೇ ಮತ್ತು ನಮ್ಮ ಮಾರ್ಕೆಟ್ ಏರಾನ 2-3 ವರ್ಷ ಬಿಟ್ಟು ಏರಾನಾರೆ ಬರತ್ತಾರ. ಅನಾನ ಹೆಚ್ಚು ಟೆನ್ಷನ್ ತೊಗೊಬ್ಯಾಡ್ರಿ, ಅವ್ರು ಬರಲಿ ಬಿಡಲಿ, ನಾವು ಚಲೋ ಕಂಪ್ನಿಗಳ್ನಾಗ ಹೂಡಿಕೆ ಮಾಡೋನು ತಿಳಿತ್ರಿ ವೀಕ್ಷಕರೇ. ಅನಾನ ಹೆಚ್ಚು ಟೆನ್ಷನ್ ತೊಗೊಬ್ಯಾಡ್ರಿ. FIIs ಈಗ ಸೆಲ್ಲಿಂಗ್ ಮಾಡತ್ತಾರ, ಬಟ್ ಬರಾಕನ ಬೇಕವ್ರ. ಈಗ ಬರ್ತಾರೋ ಏನು ಸ್ವಲ್ಪ ದಿನ ಬಿಟ್ಟು ಬರ್ತಾರೋ ಮತ್ತು ಆಲ್ ಟೈಮ್ ಹೈ ಟಚ್ ಆಗಾನ FIIs ಬರ್ತಾರೋ ಅಂತ ನಾವು ನೋಡಬೇಕು ಅಂತ. ವೀಕ್ಷಕರೇ, ಮೂರನೇ ಪಾಯಿಂಟ್ ಏನಿತ್ತು ಅಂತಂದ್ರೆ ನಮ್ಮ stock market ಮತ್ತೆ ಯಾವಾಗ ಸರಿ ಹೋಗ್ತೈತಿ, ಮತ್ತೆ ಯಾವಾಗ ರಿಕವರ್ ಆಗಿ ಮತ್ತೆ ಒಂದು ಸ್ಟೇಬಲ್ ಪೊಸಿಷನ್ಗೆ ಯಾವಾಗ ಬರ್ತೈತಿ ಅಂತ ಇತ್ತ. ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡ್ರಿ, ನಾ ಆಲ್ರೆಡಿ ನಿಮಗೆ ಹೇಳಿದ್ನೆ, ಗೌರ್ಮೆಂಟ್ ಈಗ ಸದ್ಯ ರೊಕ್ಕ ಭಾಳ ಹಾಕಿರ್ಕಿಲ್ಲ ಐತೆ, ಕೆಪೆಕ್ಸ್ ಅದು ಮಾಡಿರ್ಕಿಲ್ಲ ಐತೆ. ಈಗ ವೀಕ್ಷಕರೇ, ಕ್ವಾರ್ಟರ್ 4 ಮತ್ತು ನಮ್ಮದು FY26 quarter 1 ಇತ್ರನಾಗ ಈಗೇನು ಗೌರ್ಮೆಂಟ್ ಕೆಪೆಕ್ಸ್ ಅದು ಮಾಡಿತ್ತ. ಈಗ ನಮ್ಮ ದೇಶದ ಫೆಬ್ರವರಿ 1 ತಾರೀಕು ವೀಕ್ಷಕರೇ ಬಜೆಟೂ ಐತಿ. ಅಲ್ಲಿ ಏನೇನ್ರ ವೀಕ್ಷಕರೇ ಚಲೋ ಅನೌನ್ಸ್ ಮಾಡ್ರೆ ಅದ್ರ ಇಫೆಕ್ಟ್ ನಮಗೆ ಕ್ವಾರ್ಟರ್ 4ನಾಗ ಅಥವಾ FY26 quarter 1 ಅದ್ರನ್ಯಾಗ ಅರ್ನಿಂಗ್ಸ್ ಕಂಡು ಬಿಡ್ತಾವೆ ನಮಗೆ ಸ್ಟಾಕ್ಗಳದ. ಈಗ ಸ್ಟಾಕ್ಗಳದ್ದು ಅರ್ನಿಂಗ್ಸ್ ಅಷ್ಟು ಸರಿ ಬರುವತ್ತ ಅನಾನ ಕೆಟ್ಟ ಪ್ರವಾಹ ಬಿದ್ದೈತಿ ಅನಾನ ವೀಕ್ಷಕರೇ ಈ ಥರ ಬೀಳತೈತಿ. ಬಟ್ ಇದೆಲ್ಲ ಗೌರ್ಮೆಂಟ್ ನೋಡ್ತಿರ್ತೈತಿ. ಗೌರ್ಮೆಂಟ್ ಇದೆಲ್ಲ ನೋಡಿ ವೀಕ್ಷಕರು ಒಂದು ಚಲೋ ನಿರ್ಧಾರವನ್ನು ತೊಗೊಂಡ್ರೆ ಖಂಡಿತವಾಗಿ stock market ಮತ್ತೆ ಸರಿ ಹೋಗ್ತೈತಿ. ಮತ್ತೊಂದು ಏನಂತಂದ್ರೆ ಇಲ್ಲಿ FIIಸ್ರೇ ಸೆಲ್ಲಿಂಗ್ ಮಾಡತ್ತಾರ ಮತ್ತು ಸ್ವಲ್ಪ ರಿಟೇಲ್ ಇನ್ವೆಸ್ಟರೂ ಸೆಲ್ಲಿಂಗ್ ಮಾಡತ್ತಾರ. ಯಾಕಂತಂದ್ರೆ ಈಗ ಸ್ಟಾಕ್ ಮಾರ್ಕೆಟ್ನಾಗ ಮೊದಲು ಯಾವ ಥರ ಇರತ್ತಿತ್ತು ಆ ಥರ ವೀಕ್ಷಕರೇ ಇರ್ವಾತ್. ಈಗ ನೋಡಿರ್ಬೋದು ನೀವು, ಸ್ವಲ್ಪ ಅಳಸಾತೈತಿ ಇನ್ವೆಸ್ಟರ್ಸಿಗೆ. ಅಣ್ಣಾನ ಇನ್ವೆಸ್ಟರ್ ಏನು ಮಾಡತ್ತಾರಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ದಾಗಿಂದ ಎಕ್ಸಿಟ್ ತೊಗೊಂಡ ಮತ್ತು ಈಗ ಎಲ್ಲ ಇನ್ಫ್ಲುಯೆನ್ಸರು ವೀಕ್ಷಕರೇ ಭಾಳ ಅದನ್ನು ಪ್ರಮೋಟ್ ಮಾಡತ್ತಾರ. ಅಣ್ಣಾನ ಫಾರೆಕ್ಸ್ ಮಾರ್ಕೆಟ್ನಾಗ ಮತ್ತು ಕ್ರಿಪ್ಟೋ ಮಾರ್ಕೆಟ್ನಾಗ ಹೂಡಿಕೆ ಮಾಡತ್ತಾರ. ಅನಾನ ವೀಕ್ಷಕರಿಗೆ ಡೊನಾಲ್ಡ್ ಟ್ರಂಪ್ ಅವ್ರು ಬರೋಣ ಕ್ರಿಪ್ಟೋದ ನೋಡಿರ್ಬೋದು ನೀವು, ಬಿಟ್ಕಾಯಿನ್ $1 ಲಕ್ಷಗೂ ಟಚ್ ಆಗಿತ್ತು. ಅನ್ನಾನ ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಬಿಟ್ಟು ಬಿಟ್ಕಾಯಿನ್ನಾಗ ಫಾರೆಕ್ಸ್ ಟ್ರೇಡಿಂಗ್ನಾಗ ಅದು ಮಾಡತ್ತಾರ. ಆದ ಕಾರಣನೂ ಸ್ವಲ್ಪ ಕೆಟ್ಟ ಪ್ರಭಾವ ಬಿದ್ದೈತೆ ಅಂತ ನಾವು ಅನ್ಬೋದು. ಬಟ್ ಅದೆಲ್ಲ ವೀಕ್ಷಕರೇ ಶಾರ್ಟ್ ಟರ್ಮ್ ಸ್ಪೆಕ್ಯುಲೇಷನ್. ಅನಾನ ನಾವು ಹೆಚ್ಚು ಟೆನ್ಷನ್ ತೊಗೊಬ್ಯಾಡ್ರಿ. ನೀವು ಚಲೋ ಕಂಪ್ನಿದು ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡ್ಕೊಂಡು ಹೋಗ್ರಿ. ನಿಮ್ಮ SIP ಇದ್ರೆ ಕಂಟಿನ್ಯೂ ಇಡ್ರಿ, ಹೆಚ್ಚು ಅಂಜಕ್ಕೆ ಹೋಗ್ಬೇಡ್ರಿ. FIIs ಯಾವಾಗ ಬರ್ತಾರೆ, ಇದು ಯಾವಾಗ ಬರ್ತಾರೆ. ನಾ Instagramನಾಗ ಸ್ಟೋರಿನೂ ಇಟ್ಟೀನಿ. ವಿಜಯ್ ಕೇಡಿಯಾ ಇದ್ದಾರ ನಮ್ಮದು ಸ್ಟಾಕ್ ಮಾರ್ಕೆಟ್ನ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ಅನ್ಬೋದು ನಾವು ಅವ್ರಿಗೆ. ಅವ್ರು ಅಂದಿರ್ ವೀಕ್ಷಕರೇ, ನಾವೇನು ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಯುಕ್ರೇನ್ ರಷ್ಯಾ ಯುದ್ಧ ಆತ, ಆ ರೋಗ ಬಂತ, ಈ ರೋಗ ಬಂತ, ನಾವು ಚಲೋ ಕಂಪ್ನಿಗಳನ್ನು ತೊಗೊಂಡು ಕುಂದ್ರೋದ, ರಾತ್ರಿ ನಿದ್ದೆ ಹತ್ತಲಿಲ್ಲ ಅಂತಂದ್ರೆ ಒಂದು ಪೆಗ್ ಹೊಡೆದು ಮಕ್ಕೊಳ್ಳೋದ. ಅನಾನ ವೀಕ್ಷಕರೇ ಹಂಗೆ ವಿಜಯ್ ಕೆಡಿಯಾ ಅವ್ರು ಹೇಳಿರ. ಹಂಗೆ ಅನಿನ ನೀವು ಅದನ್ನು ಸೀರಿಯಸ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಅನಾನ ವೀಕ್ಷಕರೇ ಹೆಚ್ಚು ಟೆನ್ಷನ್ ತೊಗೊಬ್ಯಾಡ್ರಿ. stock market ಅಂದ್ರೆ ಏರಿಳಿತ ಇದ್ದೇ ಇರ್ತೈತಿ. ಯಾರು ಭಾಳ ವರ್ಷ ತನಕ ಗಚ್ಚಿ ಕುಂಡಿರ್ತಾರಲ್ಲ ರೀ ವೀಕ್ಷಕರೇ, ಅವರನ್ನು ಈ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾರೆ. ಇದಷ್ಟು ನೀವು ತಲೆ ಹಿಡ್ಕೊಂಬಿಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿದೈತೆ ಅಂತ ಅನಿಸ್ತೈತಿ, ಯಾವ ಥರ ವರ್ಕ್ ಆಗ್ತೈತಿ FII selling ಎಲ್ಲ ನಿಮಗೆ ಡೀಟೇಲ್ದಾಗ ಗೊತ್ತಾಯ್ತು ಅನಿಸ್ತೈತಿ. ನಾನು ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ನಿಮ್ಮ ಕಡೆ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂತಂದರೆ Growwದ ಮತ್ತು Zerodha demat account link description ಐತೆ, ಆ ಥರಲೇ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಬೋದು. Instagramನಾಗೂ ಫಾಲೋ ಮಾಡಿರ್ಕಿಲ್ಲ ಇದ್ರೆ Instagramನಾಗೂ ಫಾಲೋ ಮಾಡ್ಬೋದು, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ. ಅದ್ರಾಗೂ ನಾ ಸ್ಟೋರಿಗಳ ರೀಲ್ಗಳು ಹಾಕ್ತಿರ್ತೇನೆ. ತಿಳಿದ್ರೆ ವೀಕ್ಷಕರೇ ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.